ಇವತ್ತು ಡಿಸ್ಟೆನ್ಸ್ ಹೀಲಿಂಗ್ ಅಂದರೆ ಏನು ಅನ್ನೋದನ್ನು ಅರ್ಥ ಮಾಡ್ಕೊಳ್ಳೋ ಪ್ರಯತ್ನ ಮಾಡೋಣ, ಸರಿನಾ? ಇವಾಗ ನಾವು ನಮ್ಮೆಲ್ಲರಿಗೂ ಪರಿಚಯ ಇರೋವಂಥ ಸಾಮಾನ್ಯವಾದ ಚಿಕಿತ್ಸೆ ಮಾರ್ಗ ಏನು? ಏನೋ ಕಾಯಿಲೆ ಬರುತ್ತೆ, ಡಾಕ್ಟ್ರ್ ಹತ್ರ ಹೋಗ್ತೀವಿ. ಸ್ವಲ್ಪ ದೊಡ್ಡದು ಅಂತಂದರೆ ಆಸ್ಪತ್ರೆಗೆ ಹೋಗ್ತೀವಿ, ಇನ್ನೂ ದೊಡ್ಡದು ಅಂತಂದರೆ ಆಸ್ಪತ್ರೆಯಲ್ಲಿ ಅಡ್ಮಿಟ್ ಮಾಡ್ಕೋತಾರೆ, ಏನೋ ಒಂದು ಸರ್ಜರಿ ಮಾಡ್ತಾರೆ, ಆಪ್ರೇಷನ್ ಮಾಡಿದ್ರು, ಒಂದಿಷ್ಟು ಮದ್ದು ಕೊಟ್ಟರು, ಮನೆಗೆ ಕಳಿಸಿದ್ರು, ಸರಿನಾ? ಅದು ಆಮೇಲೆ ಏನಾಗುತ್ತೆ, ಎಷ್ಟೋ ಒಂದು ವಾರಗಳು ತಿಂಗಳುಗಳು ಮತ್ತೊಂದು ಚಿಕಿತ್ಸೆ ನಡೆಯುತ್ತೆ, ಚಿಕಿತ್ಸಾ ಕ್ರಮ ಅದು ಮಾಡಿ ಇದು ಮಾಡಿ ಅಂತಾರೆ, ಮಾತ್ರೆ ಔಷಧಿ ತಗೊಳ್ಳಿ ಅಂತಾರೆ, ತಗೋತೀವಿ, ಗುಣ ಆದರೆ ಆಗತ್ತೆ, ಇಲ್ಲ ಅಂದರೆ ಇಲ್ಲ, ಸರಿನಾ? ಈಗ ಇದರಲ್ಲಿ ನಾವು ಅರ್ಥ ಮಾಡ್ಕೋಬೇಕಾಗಿರೋದು ಏನು ಅಂತಂದರೆ, ಹೀಲಿಂಗ್ ಅನ್ನೋದು ಏನು, ನಾವಿಷ್ಟೆಲ್ಲ ಮಾಡ್ತಾ ಇರೋದು ಏನಕ್ಕೆ? ಯಾವುದೋ ಒಂಥರ ಹೀಲ್ ಮಾಡ್ಕೋತಾ ಇದ್ದೀವಿ, ಔಷಧಿ ತೊಗೊಂಡು ಹೀಲ್ ಮಾಡ್ಕೋತೀವಿ, ಮನೆ ಮದ್ದಾಗ್ಬೋದು, ಆಸ್ಪತ್ರೆ ಮದ್ದಾಗ್ಬೋದು, ಅಲ್ವಾ? ಈಗ ಹೀಲಿಂಗ್ ಅಂದರೆ ನಾವು ನಮ್ಮ ದೇಹವನ್ನು ಸಮತೋಲನಕ್ಕೆ ತರುವಂಥದ್ದು ಅಂತ, ಅಂದರೆ ಬ್ಯಾಲೆನ್ಸಿಗೆ ತರುವಂಥದ್ದು ಅನ್ನೋ ಒಂದು ಅಂತ ಒಂದು ಕ್ರಮ ಅದು, ಸರಿನಾ?